ಗುಡಿಸಿಲಿನಲ್ಲಿ ಪ್ರತಿಭೆ ಅರಳುತ್ತದೆ ಎನ್ನುವುದಕ್ಕೆ ಸಿಂಧೂಳೇ ಸಾಕ್ಷಿ. ರವೀಂದ್ರ ಮತ್ತು ಭಾರತಿಯರ ಮಗಳಾದ ಸಿಂಧು ಚಿಕ್ಕಂದಿನಿಂದಲೇ ಕಲಿಕೆಯಲ್ಲಿ ಬಲು ಜಾಣೆ. ಆಕೆ ಈಗ ಹೈಸ್ಕೂಲ್ ಜೀವನಕ್ಕೆ ಕಾಲಿಟ್ಟಿದ್ದಾಳೆ. ಅವಳ ದೇಹದ ಕಣಕಣದಲ್ಲಿಯೂ ಸಾಧಿಸಬೇಕು, ಕಲಿಯಬೇಕು ಎಂಬ ಹಠ ಛಲವೇ ತುಂಬಿತ್ತು. ಆಗಲಿ ಮಗಳೇ, ಎಷ್ಟು ಕಲಿಯುತ್ತೀಯೋ ಕಲಿ, ನಾನು ಕಲಿಸುತ್ತೇನೆ ಎನ್ನಲು ರವೀಂದ್ರರಿಗೆ ಧೈರ್ಯ ಸಾಲುತ್ತಿಲ್ಲ. ಏಕೆಂದರೆ ಇಂದಿನ ವಿದ್ಯಾಭ್ಯಾಸ ಕಲಿಕೆಗಳಾವುದೂ ಬಡವರಿಗೆ ಸುಲಭವಾಗಿ ಎಟುಕುವುದಿಲ್ಲ ಎಂಬುದು ಅವರು ಮನಗಂಡಿದ್ದರು. ಸಿಂಧು ಹೈಸ್ಕೂಲ್ನಲ್ಲಿ ಕಾಲೇಜು ಜೀವನದ ಮುಂದಿನ ಭವಿಷ್ಯದ ಕನಸು ಕಂಡವಳು. ಅಮ್ಮ, ಸಾಧನೆಯೇ ಬದುಕು, ಎಲ್ಲರಂತೆ ತಿಂದುಂಡು ಆರಾಮವಾಗಿ ಜೀವನ ನಡೆಸುವುದರಲ್ಲಿ ಏನು ಅರ್ಥವಿದೆ ಹೇಳು? ಸಮಾಜಕ್ಕೆ ಒಳಿತಾಗುವ, ಜನಮನ ಮೆಚ್ಚುವ ಕೆಲಸ ಕಾರ್ಯ ಮಾಡಿದಾಗಲೇ ಈ ಜೀವನಕ್ಕೆ ನೆಮ್ಮದಿ. ಕೇವಲ ಹಣ ಸಂಪಾದನೆಯೊಂದೇ ನನ್ನ ಕನಸಲ್ಲಮ್ಮ, ಆದರ್ಶನೀಯ ಬಾಳ್ವೆ ನನ್ನ ಕನಸು. ನಾನು ಗುರಿ ತಲುಪಿಯೇ ತಲುಪುತ್ತೇನಮ್ಮ ಎಂದು ಸಿಂಧು ಮಾತು ಮಾತಿಗೂ ಆತ್ಮವಿಶ್ವಾಸದಿಂದ ಮಾತನಾಡುವುದನ್ನು ಕೇಳಿದ ರವೀಂದ್ರರು, ಮಗಳೇ, ಎಸ್ ಎಸ್ ಎಲ್ ಸಿಯಲ್ಲಿ ಚೆನ್ನಾಗಿ ಓದು, ನೈಂಟಿ ಪರ್ಸೆಂಟ್ ಫಲಿತಾಂಶ ಬಂದರೆ ಕಾಲೇಜಿಗೆ ಖಂಡಿತ ಹೋಗುವಿಯಂತೆ ಎಂದು ಭರವಸೆಯ ಮಾತನಾಡಿದಾಗ ಸಿಂಧೂಳ ಓದು ಇನ್ನೂ ಪ್ರಾಮಾಣಿಕವಾಗಿ ಸಾಗಿತ್ತು. ಸಿಂಧು ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಫಲಿತಾಂಶ ಪಡೆದು ವಿದ್ಯಾರ್ಥಿ ವೇತನವನ್ನು ಪಡೆದಳು. ಕಾಲೇಜಿನ ಎಲ್ಲರ ಮೆಚ್ಚುಗೆ ಗಳಿಸಿದ ವಿದ್ಯಾರ್ಥಿನಿಯಾದಳು. ಆದರೂ ಕಾಲೇಜಿಗೆ ಹೋಗಲು ಹಣ ಎಂಬ ವಿಷಯ ಬಂದಾಗ ಸಿಂಧೂಳ ಚೈತನ್ಯ ಅಡಗುತ್ತಿತ್ತು. ಹೇಗೂ ಅವರಿವರಿಂದ ಅಲ್ಪ ಸ್ವಲ್ಪ ಸಹಾಯ ಪಡೆದು ಕಾಲೇಜಿನ ಪಿಯುಸಿ ಮುಗಿಯುತ್ತಿದ್ದಂತೆ ಸಿಂಧೂಳ ಹೆಚ್ಚಿನ ಫಲಿತಾಂಶದಿಂದ ಮುಂದಿನ ಓದಿಗೆ ಇನ್ನೂ ಸ್ಫೂರ್ತಿ ಸಿಕ್ಕಂತಾಯಿತು. ಆಟ, ಕ್ರೀಡೆ, ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕವಾಗಿ ಚುರುಕಾಗಿದ್ದ ಸಿಂಧೂಗೆ ಹೆಜ್ಜೆ ಹೆಜ್ಜೆಗೂ ಪ್ರಪಂಚವನ್ನೇ ಗೆಲ್ಲುವ ಹುಮ್ಮಸ್ಸು. ಅಂದು ರವೀಂದ್ರರ ತಂದೆ ನಾರಾಯಣ ಶಾಸ್ತ್ರಿಗಳು ಊಟ ಮಾಡುತ್ತಿರುವಾಗ ಇದ್ದಕ್ಕಿದ್ದಂತೆ ವಾಂತಿಯಾಯಿತು. ತಾಯಿ ಇಲ್ಲದೆ ತಂದೆಯ ನೆರಳಲ್ಲಿ ಬೆಳೆದ ರವೀಂದ್ರರಿಗೆ ತಂದೆ ಎಂದರೆ ಪಂಚಪ್ರಾಣ. ಆಕಸ್ಮಿಕವಾಗಿ ತಂದೆ ವಾಂತಿ ಮಾಡಿಕೊಂಡಿದ್ದರಿಂದ ಗಾಬರಿಗೊಂಡ ರವೀಂದ್ರರು ತಂದೆಯನ್ನು ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ದರು. ಇದು ಇಲ್ಲಿ ಗುಣವಾಗುವ ರೋಗವಲ್ಲ, ದೊಡ್ಡ ಆಸ್ಪತ್ರೆಗೆ ಹೋಗಿ ಎಂದು ಡಾಕ್ಟರ್ ಸಚ್ಚಿದಾನಂದ ರವೀಂದ್ರರಿಗೆ ಸಲಹೆ ನೀಡಿದರು. ದೊಡ್ಡ ಆಸ್ಪತ್ರೆಗೆ ಹೋದಾಗ ಅರಿವಾಯಿತು, ನಾರಾಯಣ ಶಾಸ್ತ್ರಿಗಳಿಗೆ ಆಗಿರುವುದು ಅನ್ನನಾಳದ ಕ್ಯಾನ್ಸರ್ ಎಂದು. ಇದನ್ನು ತಿಳಿದ ರವೀಂದ್ರರಿಗೆ ಎದೆಯೇ ಒಡೆದಂತಾಯಿತಾದರೂ ಹೇಗಾದರೂ ಮಾಡಿ ತಂದೆಯನ್ನು ಬದುಕಿಸಿಕೊಳ್ಳಲೇಬೇಕೆಂದು ನಿರ್ಧರಿಸಿ ಹೊಲ ಜಮೀನಿನ ಮೇಲೆ ಸಾಲ ತೆಗೆದು ತಂದೆಯವರಿಗಾಗಿ ನಲವತ್ತೈದು ಲಕ್ಷ ಖರ್ಚು ಮಾಡಿ ಟ್ರೀಟ್ಮೆಂಟ್ ಕೊಡಿಸಿದರು.
ಆದರೆ ಅದೆಲ್ಲ ಹೊಳೆಯಲ್ಲಿ ಹೋಮ ಮಾಡಿದಂತಾಯಿತು. ಗುಣಪಡಿಸಲಾಗದ ಮಹಾಮಾರಿ ಕ್ಯಾನ್ಸರ್ ರೋಗ ಶಾಸ್ತ್ರಿಯವರನ್ನು ಬಲಿ ತೆಗೆದುಕೊಂಡಿತು. ರವೀಂದ್ರರಿಗೆ ಪಾತಾಳಕ್ಕೆ ಕುಸಿದು ಬಿದ್ದಂತಾಯಿತು. ಹಣವೂ ಖರ್ಚಾಗಿ ತಲೆ ಎತ್ತರಕ್ಕೆ ಸಾಲ ಬೆಳೆಯಿತು. ತಂದೆಯವರು ತೀರಿಕೊಂಡರು. ಮುಂದೇನೆಂದು ದಿಕ್ಕೇ ತೋಚದಂತಾಯಿತು. ದಿನಂಪ್ರತಿ ಖರ್ಚಿಗಾಗಿ ಅಪ್ಪ ಪಡುತ್ತಿರುವ ತೊಂದರೆ, ಸಾಲ ಪಡೆದು ಪಡುತ್ತಿರುವ ಅವಮಾನ ಇದೆಲ್ಲವುಗಳಿಂದ ಅಪ್ಪ ಪಡುತ್ತಿರುವ ಮಾನಸಿಕ ಹಿಂಸೆಯನ್ನು ಕಂಡ ಸೂಕ್ಷ್ಮ ಸ್ವಭಾವದ ಸಿಂಧು ಮುಂದೆ ಕಲಿಯುವುದಾದರೂ ಹೇಗೆ ಎಂದು ಚಿಂತಿಸುತ್ತಿರುವಾಗ, ಮಗಳೇ, ಈ ಅಸಹಾಯಕ ತಂದೆಯನ್ನು ಕ್ಷಮಿಸು, ಭರವಸೆ ಇತ್ತದ್ದು ಸುಳ್ಳಾಯಿತು, ಆಸೆಯನ್ನು ಕೈಬಿಟ್ಟು ಅಮ್ಮನಿಗೆ ಕೆಲಸದಲ್ಲಿ ಸಹಾಯ ಮಾಡು ಎಂದು ನೋವಿನಿಂದ ರವೀಂದ್ರರು ನುಡಿದರು. ಅಪ್ಪನ ಮಾತು ಕೇಳಿದ ಸಿಂಧೂಳ ಆಸೆಯ ಬಳ್ಳಿ ಮುದುಡಿದಂತಾಯಿತು. ಅಪ್ಪ ಯಾವತ್ತೂ ಯಾವ ವಿಷಯಕ್ಕೂ ಬೇಡ ಎಂದವರೇ ಅಲ್ಲ. ಅಪ್ಪ ಹೀಗೆಂದ ಮೇಲೆ ಅವರು ತುಂಬ ಸೋತಿದ್ದಾರೆ, ನನ್ನ ಓದಿನ ಕನಸಿನ್ನು ಕನಸಾಗಿಯೇ ಉಳಿಯಿತಲ್ಲ ಎಂದು ಸಿಂಧು ಮನದೊಳಗೆ ತುಂಬ ದುಃಖಿಸಿದಳು. ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಇರುವ ಈ ಕಾಲದಲ್ಲಿ ಧನಂಜಯ ದೇಸಾಯಿ ಅವರ ಒಬ್ಬನೇ ಮಗನ ಮದುವೆ ಮಾಡುವುದು ತುಂಬ ಕಷ್ಟದ ವಿಷಯವಾಗಿತ್ತು. ಏಕೆಂದರೆ ಆತ ಬುದ್ಧಿಮಾಂದ್ಯನಾಗಿದ್ದ. ಹೇಗಾದರೂ ಮಾಡಿ ಸಿಂಧೂಳನ್ನು ಮದುವೆಗೆ ಒಪ್ಪಿಸೋಣವೆಂದುಕೊಂಡ ದೇಸಾಯಿಯವರು ಅಂದು ಸಿಂಧೂಳನ್ನು ಮನೆಗೆ ಕರೆದು, ಸಿಂಧು ಕಲಿಯಬೇಕೆಂದಿರುವೆ ಸಿಂಧು ಕಲಿಯಬೇಕೆಂದಿರುವೆಯಾ ಎಂದು ನಯವಾಗಿ ಕೇಳಿದರು. ಹೌದು ಸರ್, ತುಂಬ ಆಸೆ ಇದೆ, ಆದರೆ ಎಂದಳು ಸಿಂಧು. ಸಿಂಧು, ನೀನು ಎಷ್ಟು ಕಲಿಯುತ್ತೀಯೋ ಅಷ್ಟನ್ನು ನಾನು ಕಲಿಸುತ್ತೇನೆ, ಆದರೆ ಎಂದು ದೇಸಾಯಿ ಅವರು ರಾಗ ಎಳೆದರು. ಆದರೇನು ಸರ್? ಹೇಳಿ, ನನ್ನನ್ನು ಕಲಿಸುತ್ತೀರಿ ಎಂದಾದರೆ ನೀವು ಏನನ್ನು ಬೇಕಾದರೂ ಕೇಳಿ ಎಂದು ಸಿಂಧು ಆಸೆಯಿಂದ ಹಂಬಲದಿಂದ ದೇಸಾಯಿಯವರನ್ನು ಕೇಳಿದಳು. ನೀನು ನಮ್ಮ ಮಗನನ್ನು ಮದುವೆಯಾದರೆ ಮುಂದೆ ಎಷ್ಟು ಬೇಕಾದರೂ ಓದಿಸುತ್ತೇನೆ ಎಂದರು ದೇಸಾಯಿ ಅವರು. ಏನ್ ಮಾತು ಅಂತ ಆಡ್ತೀರಾ ಸರ್? ಮದುವೆಯಾದ ಮೇಲೆ ಕಲಿಯುವುದಕ್ಕೆ ಸಾಧ್ಯವೇ? ಅದು ನಿಮ್ಮ ಮಗನನ್ನು ಎಂದು ದಾಕ್ಷಿಣ್ಯವಿಲ್ಲದೆ ಮಾತನಾಡಿದಳು. ಸಿಂಧೂಳ ಮಾತು ಕೇಳಿದ ದೇಸಾಯಿ ಅವರ ಕೋಪ ನೆತ್ತಿಗೇರಿತು. ನನ್ನ ಮಗ ಶ್ರೀಮಂತನಲ್ಲವೇನು? ಬಡವಿಯಾದ ನಿನಗೆ ಎಷ್ಟು ಸೊಕ್ಕು ಎಂದು ರೇಗಾಡಿದರು. ಸಿಂಧು ಮರುಮಾತನಾಡದೆ ಓದುವ ಹಂಬಲ ನನಗಿನ್ನೂ ಸಾಕು, ಹಣೆಯಲ್ಲಿ ಬರೆದಂತಾಗಲಿ ಎಂದು ಮನದಲ್ಲೇ ಅಂದುಕೊಂಡಳು. ಮನೆಗೆ ಬಂದಳು. ಮನೆಯಲ್ಲಿಯೂ ಸಿಂಧೂಳ ಮದುವೆ ವಿಷಯದ ಬಗ್ಗೇನೇ ಮಾತುಕತೆ ನಡೆಯುತ್ತಿತ್ತು. ನೋಡಲು ಸುಂದರವಾಗಿದ್ದ ಸಿಂಧೂಳನ್ನು ದೂರದ ಶ್ರೀಮಂತ ಗಜಪತಿ ಭಾರದ್ವಾಜ್ರವರು ತಮ್ಮ ಮಗನಾದ ಶೈಲೇಶನಿಗೆ ನಿಮ್ಮ ಮಗಳನ್ನು ಕೊಡುತ್ತೀರಾ? ಮದುವೆಯ ಖರ್ಚು ವೆಚ್ಚವನ್ನೆಲ್ಲ ನಾವೇ ಭರಿಸುತ್ತೇವೆ. ಜೊತೆಗೆ ಮದುವೆ ಖರ್ಚಿಗೆ ಎಂದು ಒಂದೆರಡು ಲಕ್ಷ ಲಕ್ಷವನ್ನು ಕೊಡುತ್ತೇವೆ ಎಂದಿದ್ದರು. ರವೀಂದ್ರರ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದರಿಂದ, ಮಗಳು ಮದುವೆಯ ವಯಸ್ಸಿಗೆ ಬಂದಿದ್ದರಿಂದ ಮಗಳನ್ನು ಶೈಲೇಶನಿಗೆ ಕೊಡಲೇಬೇಕೆಂದು ನಿರ್ಧರಿಸಿ ಸಿಂಧೂಳನ್ನು ಕೇಳಿದರು. ಮದುವೆ, ಮಕ್ಕಳು, ಸಂಸಾರದಲ್ಲಿ ಆಸಕ್ತಿ ಇಲ್ಲದ ಸಿಂಧು ಅಪ್ಪ ಅಮ್ಮನಿಗೆ ಬೇಸರವಾಗಬಾರದೆಂದು ನೀವು ಹೇಳಿದಂತೆ ಆಗಲಿ, ನನ್ನದೇನೂ ಅಭ್ಯಂತರವಿಲ್ಲ ಎಂದು ಅಳು ನುಂಗಿ ತನ್ನ ಅಭಿಪ್ರಾಯ ತಿಳಿಸಿ ಅಲ್ಲಿಂದ ಹೊರಟಳು. ತನಗಿನ್ನೂ ಮದುವೆ ಎಂಬ ವಿಷಯ ಕೇಳಿದಾಗಿನಿಂದ ಸಿಂಧೂಳಿಗೆ ದುಃಖ ಉಮ್ಮಳಿಸಿ ಬಂತು. ಸಾಧನೆ ಕನಸುಗಳೆಲ್ಲ ಗಗನಕುಸುಮದಂತೆ ಕೈಗೆ ಎಟುಕದಂತಾಯಿತು. ಎಲ್ಲರಂತೆ ಸಾಮಾನ್ಯದವಳಾಗಿ ಬಾಳುವಂತಾಯಿತು. ಆದರೂ ಮದುವೆಯ ನಂತರವೂ ಏನನ್ನಾದರೂ ಮಾಡಲೇಬೇಕೆಂದು ಮನದಲ್ಲೇ ನಿರ್ಧರಿಸಿ ಶೈಲೇಶನೊಂದಿಗೆ ನವದಾಂಪತ್ಯ ಜೀವನಕ್ಕೆ ಕಾಲಿಟ್ಟಳು. ಮದುವೆಯಾದ ಹೊಸತರಲ್ಲಿ ಎಲ್ಲರೂ ಕನಸು ಕಾಣುವಂತೆ ಸಿಂಧು ಕೂಡ ನನ್ನ ಗಂಡ ಯಾವುದೇ ಚಟಸ್ಥನಾಗಿರದೆ ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡರೆ ಸಾಕು, ಅತ್ತೆ ಮಾವ ನನ್ನ ಮುಂದಿನ ಸಾಧನೆಗೆ ಪ್ರೋತ್ಸಾಹವಿತ್ತರೆ ಸಾಕೆಂದು ಕಣ್ಣ ತುಂಬ ಕನಸನ್ನು ತುಂಬಿಕೊಂಡಳು. ಕಲಿತು ಸಾಧಿಸುವುದಂತೂ ಕನಸಾಯಿತು. ಆದರ್ಶಮಯ ದಾಂಪತ್ಯ ಜೀವನದೊಂದಿಗೆ ಮನೆಯಲ್ಲಿ ಏನನ್ನಾದರೂ ಸಾಧಿಸಿದರಾಯಿತು ಎಂಬ ಮಾತು ಕೂಡ ಕನಸಾಗದಿದ್ದರೆ ಸಾಕೆಂದುಕೊಂಡಳು ಸಿಂಧು. ಮಾವ ಗಜಪತಿಯವರು ಗಂಭೀರ ಸ್ವಭಾವದ ವ್ಯಕ್ತಿತ್ವದವರು. ಮನೆಯ ಯಜಮಾನನಾದ ನನಗೆ ಎಲ್ಲರೂ ತಲೆಬಾಗಿ ನಡೆಯಬೇಕು, ತಾನೇನೆಂದರೂ ಒಪ್ಪಿಕೊಳ್ಳಬೇಕು ಎನ್ನುವುದರೊಂದಿಗೆ ತಾನು ಕಂಡ ಮೊಲಕ್ಕೆ ಮೂರೇ ಕಾಲು ಎಂದು ವಾದಿಸುವವರು. ಅತ್ತೆ ಜಯಂತಿ ಮಾವನನ್ನು ನಗು ಮೆದು ಮಾತಿನಿಂದ ಒಲಿಸಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಂಡು ಬೆಡಗು ವೈಯಾರದಿಂದ ಮನೆಯ ಸಾರಥಿ ತಾನೇ ಎಂಬಂತೆ ವರ್ತಿಸುವವರು. ಶೈಲೇಶ್ ಅಪ್ಪ ಅಮ್ಮನೇ ದೇವರು, ಅವರೇನು ಅಂದರೂ ಸರಿ ಎಂದು ಅವರು ಹಾಕಿದ ಗೆರೆ ದಾಟದೆ ಅಪ್ಪ ಅಮ್ಮನ ಕಣ್ಣಿಗೆ ಮಣ್ಣೆರಚಿ ಒಳಗೊಳಗೆ ಸಣ್ಣ ಪುಟ್ಟ ಚಟಗಳನ್ನು ಮಾಡುವವರು ಎಂಬುದನ್ನು ಅರಿಯಲು ಸಿಂಧೂಗೆ ಬಹಳ ಸಮಯವೇನೂ ಬೇಕಾಗಲಿಲ್ಲ. ಇವರೆಲ್ಲರ ನಡುವೆ ಹೊಂದಾಣಿಕೆ ಹೇಗಪ್ಪ ಎಂಬುದು ಸಮಸ್ಯೆಯಾದರೂ ಪಾಲಿಗೆ ಬಂದದ್ದು ಪಂಚಾಮೃತ. ಹೇಗಾದರೂ ಮಾಡಿ ಶೈಲೇಶನ ಚಟಗಳನ್ನು ಮೊದಲು ಬಿಡಿಸಿ ಅವನೊಂದಿಗೆ ಸಂತಸದಿಂದ ಇದ್ದರಾಯಿತು ಎಂಬ ಸಿಂಧೂಳ ಭಾವನೆ ಸತ್ಯಕ್ಕೆ ದೂರವೇ ಉಳಿಯಿತು. ಕುಡಿತ, ಬಿಡಿ, ಇಸ್ಪೀಟ್ ಇವೆಲ್ಲ ಹವ್ಯಾಸವಾಗಿದ್ದು ಬರುಬರುತ್ತಾ ಚಟವಾಯಿತು. ಸಿಂಧು ಪ್ರೀತಿಯಿಂದ ಹೇಳಿ ನೋಡಿದಳು. ಚಟವನ್ನು ಬಿಡುವಂತೆ ವಿನಂತಿಸಿಕೊಂಡಳು. ಅಂಗಲಾಚಿ ಬೇಡಿಕೊಂಡಳು. ಇದ್ಯಾವುದೂ ಫಲಕಾರಿಯಾಗದೆ ವಿಫಲಳಾದಳು. ಸಿಂಧು ಬಡತನವನ್ನಾದರೂ ಸಹಿಸಿಯಾಳು. ಆದರೆ ಚಟವನ್ನು ಮಾತ್ರ ಸಹಿಸಲಾರದೆ ಮಾತು ಮಾತಿಗೆ ಜಗಳವಾಡಿ ದಾಂಪತ್ಯ ಜೀವನದಲ್ಲಿ ಬಿರುಕು ಬರತೊಡಗಿತು. ಗಂಡನೊಂದಿಗಾಗಲಿ ಯಾರೊಂದಿಗೂ ದೊಡ್ಡ ಮಾತನ್ನಾಗಲಿ ಮನತುಂಬ ನಗುವನ್ನಾಗಲಿ ಗಜಪತಿಯವರು ಸಹಿಸುತ್ತಿರಲಿಲ್ಲ.
ಮಾವನ ಮೇಲಿನ ಭಯ, ಗಂಡನ ಮೇಲಿನ ಕೋಪ ಇವೆಲ್ಲವುಗಳಿಂದ ಸಿಂಧೂಳ ಮನಕ್ಕೆ ನೆಮ್ಮದಿಯೇ ಇಲ್ಲದಾಯಿತು. ಸಿಂಧೂಳನ್ನು ತೀರಾ ತಿರಸ್ಕರಿಸತೊಡಗಿದ. ಹೆಂಡತಿ ಎಂಬುದನ್ನೇ ಮರೆತು ಮನೆಯ ಕೆಲಸವದ ಕೆಲಸದವಳಂತೆ ಅವಳನ್ನು ಅಲಕ್ಷಿಸತೊಡಗಿದ. ಮನೆಯ ಒಳಗೆ ನೆಮ್ಮದಿ ಕಾಣದ ಸಿಂಧು ತೋಟ ಗದ್ದೆಯ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳೋಣವೆಂದು ಅಲ್ಲಿ ಕೆಲಸಕ್ಕೆ ಹೋದರೆ ಕಂಡ ಕಂಡವರೊಡನೆ ನಗುನಗುತ್ತಾ ಲಲ್ಲೆ ಹೊಡೆಯುತ್ತಾ ತೋಟದಲ್ಲಿ ಕಾಲ ಕಳೆಯುತ್ತೀಯಾ, ಮನೆಯಲ್ಲಿ ಮಾತ್ರ ಮುನಿಸಿಕೊಂಡಿರುತ್ತೀಯಾ, ಯಾರ್ಯಾರ ಸಂಘವಿದೆ ಎಂದು ಶೈಲೇಶ್ ಸಿಂಧೂಳನ್ನು ಅನುಮಾನಿಸಿ ಮಾತನಾಡತೊಡಗಿದ. ಶೈಲೇಶ್ ಕೂಡ ಕೇಳಿದ. ಸಿಂಧೂಳ ಕನಸು ತುಂಬಿದ ಕಂಗಳು ಕಣ್ಣೀರ ಕೊಳಗಳಾದವು. ಅವಮಾನ, ನಿಂದನೆ, ಅವಹೇಳನ ಇವುಗಳ ಮಧ್ಯೆ ಸಿಂಧು ಮಾನಸಿಕವಾಗಿ ತುಂಬ ಅಸ್ವಸ್ಥಗೊಂಡಳು. ತನ್ನ ಗಂಡ ಹಾಗಿರಬೇಕು, ಹೀಗಿರಬೇಕು, ಬೆಟ್ಟದಷ್ಟು ತನ್ನನ್ನು ಪ್ರೀತಿಸಬೇಕು, ನಮ್ಮಿಬ್ಬರ ಕನಸಿನ ಕಂದನೊಂದಿಗೆ ಬಾಳ ಪಯಣ ನಗುನಗುತ್ತಾ ಸಾಗಬೇಕು ಎಂದುಕೊಂಡ ಸಿಂಧೂಳ ಕನಸು ಬರಿದಾಯಿತು. ಆಸೆಗಳೆಲ್ಲ ಮೂಲೆಗುಂಪಾಗಿ ಬದುಕಲ್ಲಿ ಭಾವನೆಗಳೇ ಇಲ್ಲದ ಸ್ಥಿತಿ ಸಿಂಧೂಳದ್ದಾಯಿತು. ಮನೆಯೊಳಗಿನ ಹಿಂಸೆ ತಾಳಲಾರದ ಸಿಂಧು ಮನೆ ಬಿಟ್ಟು ತವರಿಗೆ ಬರಲೇ ಎಂದು ತಂದೆಯವರನ್ನು ಕೇಳಿದಾಗ, ಸಿಂಧು, ಯಾವುದೇ ಕಾರಣಕ್ಕೂ ಗಂಡನ ಮನೆ ಬಿಟ್ಟು ನೀನು ಇಲ್ಲಿಗೆ ಬರುವ ಹಾಗಿಲ್ಲ. ನಿನ್ನ ಮದುವೆಯ ಸಮಯದಲ್ಲಿ ನನ್ನ ಅನಿವಾರ್ಯ ಪರಿಸ್ಥಿತಿ ಅರಿತ ನಿನ್ನ ಮಾವನವರು ಒತ್ತಾಯದಿಂದ ನನಗೆ ಹಣ ಕೊಟ್ಟರು. ನಾನು ಅದನ್ನು ಪಡೆದಿರುವೆ. ಹಣವನ್ನು ಮರಳಿ ಕೊಡುವ ಸ್ಥಿತಿಯಲ್ಲಿ ನಾನಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು. ಕಷ್ಟವೋ ನಷ್ಟವೋ ಇನ್ನೂ ಸ್ವಲ್ಪ ದಿನ ಸಹಿಸಮ್ಮ ಎಂದ ತಂದೆಯ ಮಾತು ಕೇಳಿ ಸಿಂಧೂಳಿಗೆ ಬರಸಿಡಿಲು ಬಡಿದಂತಾಗಿ ಹೆತ್ತವರ ಮೇಲೆ ಅಸಹ್ಯದ ಭಾವನೆ ಮೂಡಿತು. ನನಗಾಗಿ ನನ್ನ ಹಿತಕ್ಕಾಗಿ ಯಾರೂ ಇಲ್ಲ, ಬದುಕೂ ಇಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳಲಾ ಎಂಬ ಪ್ರಶ್ನೆ ಮನದಲ್ಲಿ ಮೂಡುತ್ತಿರುವಾಗ ಸಿಂಧೂಳ ಉದರದಲ್ಲಿ ಶಿಶು ಕಂದನ ಉದಯವಾಯಿತು. ಆ ಸಂತಸವನ್ನು ಅನುಭವಿಸುವ ಸ್ಥಿತಿಯಲ್ಲಿ ಸಿಂಧು ಇರಲಿಲ್ಲ. ತಾನೇ ದುಃಖದಲ್ಲಿರುವಾಗ ಮಗು ಬೇಕಿತ್ತಾ ಎಂಬುದು ಆಕೆಯ ಗೊಂದಲವಾಯಿತು. ಇರಲಿ, ಬಾಳಿಗೆ ಬೆಳಕಾದರೂ ಆಗಬಹುದು, ಹುಟ್ಟುವ ಕಂದನಿಂದ ಸಂಸಾರ ಸರಿ ಹೋಗಬಹುದೆಂದುಕೊಂಡಳು ಸಿಂಧು. ಗರ್ಭಿಣಿ ಸಿಂಧೂಳ ಮೇಲೆ ಶೈಲೇಶನ ಅನುಮಾನ ಸಂಶಯ ಹೆಚ್ಚಾಗಿ ಮನೆಯಿಂದ ಹೊರಹಾಕ ಪ್ರಯತ್ನಿಸಿದ. ಅದೇನೇ ಆದರೂ ಸರಿ, ಗಂಡ ಬಿಟ್ಟವಳೆಂಬ ಅಪವಾದಕ್ಕೆ ಗುರಿಯಾಗಬಾರದು ಎಂದುಕೊಂಡ ಸಿಂಧು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಾ ದಿನ ಕಳೆದಳು. ಸಿಂಧೂಳನ್ನು ದುರಾದೃಷ್ಟ ಬೆನ್ನಟ್ಟಿ ಬಂದಂತೆ ಸಿಂಧು ಕಿವಿ ಕೇಳದ, ಮಾತನಾಡಲಾಗದ ಅಂಗಹೀನ ಮಗುವಿಗೆ ಜನ್ಮವಿತ್ತು ಜೀವನದುದ್ದಕ್ಕೂ ದುಃಖಿಸುವಂತಾಯಿತಲ್ಲ ಎಂದು ಚಿ ಚಿಂತೆಯ ಚಿತೆಯಲ್ಲಿ ಬೆಂದು ಹೋದಳು. ಮಗಳಾದ ದೀಪ್ತಿಯ ಅಸಹಾಯಕತೆಗೆ ಚಿಂತಿಸುತ್ತಾ ಕುಳಿತುಕೊಳ್ಳುವುದರಲ್ಲಿ ಅರ್ಥವಿಲ್ಲ, ಅವಳ ಭವಿಷ್ಯವನ್ನು ಹೇಗಾದರೂ ಸರಿ ಮಾಡಬೇಕೆಂದುಕೊಂಡ ಸಿಂಧು ಸಂಬಂಧಿಗಳ ಸಲಹೆ ಪಡೆದು ಮಗಳನ್ನು ಶ್ರವಣ ಸಾಧನ ಕಿವುಡರ ಆಶಾಕಿರಣ ಮೈಸೂರು ಎಂಬ ಆಸ್ಪತ್ರೆಗೆ ಕರೆದೊಯ್ದಳು.
ಮನೆಯವರ್ಯಾರೂ ಸಹಕಾರ ನೀಡದಿದ್ದಾಗ ತಾನೇ ಧೈರ್ಯದಿಂದ ಮುನ್ನುಗ್ಗಿ ಮಗಳನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಕರೆದೊಯ್ದು ಮಗಳ ಕತ್ತಲಾದ ಬಾಳಿಗೆ ಬೆಳಕಾದಳು. ನಗು ನೆಮ್ಮದಿ ಬಯಸಿದ ಬದುಕಿಗೆ ಅಲ್ಲಿಂದ ಇಲ್ಲಿಯವರೆಗೂ ಕಣ್ಣೀರೇ ಜೊತೆಯಾಯಿತಲ್ಲ ಎಂದು ಸಿಂಧು ಬೇಸರಿಸಿದವಳಾದರೂ ಅದೆಲ್ಲಿಂದಲೋ ಬಂದ ಧೈರ್ಯ ಅವಳನ್ನು ಬಾಳ ಬಂಡಿಯಲ್ಲಿ ಸಾಗುವಂತೆ ಮಾಡಿತ್ತು. ಮಗಳನ್ನು ಆಸ್ಪತ್ರೆಗೆ ಕರೆದೊಯ್ದ ಸಿಂಧುಳಿಗೆ ಕುಳಿತಲ್ಲೇ ತನ್ನ ಬದುಕಿನ ಎಲ್ಲ ಕ್ಷಣಗಳನ್ನು ಕಾಗದದಲ್ಲಿ ಬರೆದು ಒಂದು ಕಥೆಯನ್ನಾಗಿಸಿ ಪತ್ರಿಕೆಗೆ ಕಳಿಸಿದಾಗ ಬಹುಮಾನಿತ ಕಥೆಯಾಗಿ ಪ್ರಕಟವಾಯಿತು. ಇದು ಸಿಂಧೂಳ ಸಾಹಿತ್ಯದ ಬೆಳವಣಿಗೆಗೆ ಪ್ರೇರಣೆಯಾಯಿತು. ಹಗಲು ರಾತ್ರಿ ಬಿಡುವಿನ ಸಮಯದಲ್ಲಿ ಓದುತ್ತಾ ಬರೆಯುತ್ತಾ ಸಿಂಧು ಸಾಹಿತ್ಯದ ಹಾದಿಯಲ್ಲಿ ಸಾಗಿ ಬಂದಳು. ಮನೆಯ ಕೆಲಸ ಕಾರ್ಯದೊಂದಿಗೆ ಮಗಳ ಪಾಲನೆ ಪೋಷಣೆಯೊಂದಿಗೆ ಸಿಂಧು ಕತೆ ಕವನಗಳನ್ನು ಬರೆಯುತ್ತಾ ಕವಿಯಾಗಿ ಸಾಹಿತಿಯಾಗಿ ಜನಮನ ಗೆದ್ದು ಮಿಂಚಿದಳು. ಕಿವುಡ ಮಗಳಿಗೆ ಕಿವಿಯಾಗಿ ಅವಳ ಭವಿಷ್ಯ ರೂಪಿಸಿದಳು. ದೀಪ್ತಿ ಈಗ ಶಾಲೆಗೆ ಹೋಗಲಾರಂಭಿಸಿದಾಗ ಚೆಸ್ನಲ್ಲಿ ಆಸಕ್ತಿ ಮೂಡಿಸಿಕೊಂಡಳು. ಮಗಳಿಗೆ ಚೆಸ್ನಲ್ಲಿ ಮಾರ್ಗದರ್ಶನ ಕೊಡಿಸಿ ಜಿಲ್ಲೆ ರಾಜ್ಯಗಳಲ್ಲಿ ಯಶಸ್ವಿಯಾಗಲು ಸಿಂಧು ಸ್ಫೂರ್ತಿಯಾದಳು. ಮಗಳ ಸಾಧನೆಯಿಂದ ಸಿಂಧೂಳ ಕಷ್ಟಗಳೆಲ್ಲ ಕಣ್ಮರೆಯಾದವು. ಸಾವಿರಾರು ಜನರ ಎದುರು ಹತ್ತಾರು ಬಾರಿ ದೀಪ್ತಿ ನನ್ನ ಯಶಸ್ಸಿಗೆ ಅಮ್ಮನೇ ಕಾರಣ, ಪ್ರೇರಣೆ ಎಂದಾಗ ಸಿಂಧೂಳ ಮುಖದಲ್ಲಿ ಮರೆಯಾದ ಕಾಂತಿ, ಸಂತಸ ಮರಳಿ ಬಂದಂತಾಯಿತು. ಹಠ ಛಲದಿಂದ ಸಿಂಧು ತಾನು ಸಾಹಿತ್ಯದಲ್ಲಿ ವಿಜಯದ ಮೆಟ್ಟಿಲೇರಿದಾಗ ಜನಮನ, ಸಮಾಜ ಸಿಂಧೂಳನ್ನು ಕೊಂಡಾಡಿದಾಗ ಮನೆಯವರು, ಶೈಲೇಶ್ ಕೂಡ ಸಿಂಧೂಳನ್ನು ಮೆಚ್ಚುವುದು ಅನಿವಾರ್ಯವಾಯಿತು. ಸಿಂಧೂಳ ಕನಸು ಕೈಗೂಡಿ ನೆಮ್ಮದಿ ನೆಲೆ ನಿಂತಿತು.